Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಸೊ ಇವತ್ತು ಗಾರ್ಡನ್ದು ತುಂಬಾ ಗಲೀಜಾಗಿತ್ತು. ಸೊ ತುಂಬ ದಿವಸದಿಂದ ಹೇಳ್ತಿದ್ದೆ ನಿಮಗೆ ನನ್ನ ಗಾರ್ಡನ್ಸ್ ಎಲ್ಲ ಯಾವ ಥರ ಕ್ಲೀನ್ ಮಾಡ್ತೀನಿ ಮತ್ತು ಯಾವ ರೀತಿ ಮೇಂಟೈನ್ ಮಾಡ್ಕೊಳ್ತೀನಿ ಅಂತ ಹೇಳಿ. ತುಂಬ ದಿವಸದಿಂದ ಮೇಂಟೈನ್ ಮಾಡೋದಕ್ಕೂ ಆಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಟೆರೆಸ್ ಗಾರ್ಡನಲ್ಲಿ ತುಂಬಾ ಗಲೀಜಾಗ್ಬಿಟ್ಟಿತ್ತು. ಮಳೆ ಬರ್ತಾ ಇದ್ದಿದ್ದರಿಂದ ಸ್ವಲ್ಪ ಎಲ್ಲ ಎಲೆಗಳೆಲ್ಲ ಉದುರು ಬಿಟ್ಟಿತ್ತು. ಹಾಗಾಗಿ ಅದು ನಾನು ಕ್ಲೀನ್ ಮಾಡೋದಕ್ಕೂ ಸಹ ಟೈಮು ಸಹ ಇರಲಿಲ್ಲ. ಸ್ವಲ್ಪ ಕೆಲಸ ಜಾಸ್ತಿ ಆಗಿರೋದ್ರಿಂದ ಇವಾಗ ಸ್ವಲ್ಪ ಯಾವುದೇ ಮದುವೆ ಸೀಸನ್ ಆಗಿರ್ಬೋದು ಎಲ್ಲ ಕಡಿಮೆ ಆಗಿದೆ. ಹಾಗಾಗಿ ಸ್ವಲ್ಪ ಕೆಲಸ ಕಡಿಮೆನೂ ಇತ್ತು. ಹಾಗಾಗಿ ಸ್ವಲ್ಪ ಇವತ್ತು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಬಂದಿದ್ದೆ. ಸೊ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿಕೊಂಡು ಮಿಕ್ಕಿದ ಕೆಲಸನ ಮತ್ತೆ ಈವ್ನಿಂಗು ಮಾಡ್ಕೊಳ್ಳೋಣ ಅಂತ. ತುಂಬಾ ಬಿಸಿಲಿತ್ತು, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ರೆ ತುಂಬ ಕೆಲವೊಂದು ಗಿಡಗಳೆಲ್ಲ ಹೊರಟೋಗಿದ್ವ ಹೊರಟೋಗಿದ್ದಾವೆ. ಅವನ್ನೆಲ್ಲ ರೀಪ್ಲೇಸ್ಮೆಂಟ್ ಮಾಡಿ ಮತ್ತು ಅದಕ್ಕೆ ಆ ಜಾಗಕ್ಕೆ ಬೇರೆ ಗಿಡಗಳನ್ನು ಹಾಕೊಳ್ಳೋಣ ಅಂತ ಹೇಳಿ ಕೆಲವೊಂದು ಚಿಕ್ಕ ಚಿಕ್ಕ ಪಾಟ್ನ ತೆಗೆದ್ಬಿಟ್ಟು ದೊಡ್ಡ ಪಾಟ್ಗೆ ರೀಪ್ಲೇಸ್ ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಕೈಗೆಲ್ಲ ಗ್ಲೌಸ್ ಹಾಕ್ಕೊಳ್ತಾ ಇದೆ, ಏಕೆಂದರೆ ರೋಸ್ ಗಿಡದಲ್ಲಿ ಮುಳ್ಳೆಲ್ಲ ಇರುತ್ತಲ್ಲ, ಹಾಗಾಗಿ ಅದು ಮುಳ್ಳೆಲ್ಲ ಚುಚ್ಚಿ ಮತ್ತು ತರಿಸ್ದಂಗೆಲ್ಲ ಆಗುತ್ತೆ ಕೈ ಅಂತ ಹೇಳಿ. ಮತ್ತು ಮಣ್ಣೆಲ್ಲ ಮಾಡಬೇಕಾದ್ರೆ ಉಗುರಿಗೆಲ್ಲ ತುಂಬ ಮಣ್ಣೆಲ್ಲ ಸೇರಿಕೊಂಡ್ರೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಗ್ಲೌಸ್ನೆಲ್ಲ ಹಾಕ್ಕೊಂಡು ಎಕ್ಸ್ಟ್ರಾ ಬೆಳೆದಿರ್ತಕ್ಕಂಥ ಗಿಡಗಳನ್ನೆಲ್ಲ ಕಟ್ ಮಾಡಿ ಮತ್ತು ಅದನ್ನೆಲ್ಲ ನೀಟಾಗಿ ಪಾಟ್ ಒಳಗಿರೋವಂಥ ಕೆಲವೊಂದೆಲ್ಲ ಬೇಡದಲ್ಲೇ ಇರೋ ಸತ್ತೆ ಎಲ್ಲ ಬೆಳೆದಿರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ತೆಗ್ದು ಈ ಥರ ನೀಟಾಗಿ ಜೋಡಿಸ್ಕೊಂಡೆ. ಸೊ ಒಂದು ಲೆವೆಲಲ್ಲಿ ಕಂಪ್ಲೀಟ್ ಆಯಿತು. ಇನ್ನೊಂದು ಪಾಟಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಇದೆಲ್ಲ ಎಕ್ಸ್ಟ್ರಾಸ್ ಗಿಡಸ್ ಎಲ್ಲ ಇದಾವಲ್ಲ, ಇದೆಲ್ಲ ತೆಗ್ದುಬಿಟ್ಟು ರೀಪಾಟ್ ಮಾಡಬೇಕು. ಸೊ ಕೆಲವೊಂದು ಪಾಟ್ನೆಲ್ಲ ಬೇಡ, ಅದೆಲ್ಲ ಯೂಸ್ ಮಾಡೋದಿಲ್ಲ. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಮಣ್ಣೆಲ್ಲ ತೆಗೆದುಕೊಂಡು ಅದನ್ನು ಸಪ್ರೇಟಾಗಿ ಎತ್ತಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ಕೆಲವೊಂದು ಗಿಡಗಳನ್ನ ರೀಪಾಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅನ್ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ನೋಡಬೇಕು ಯಾವ ಥರ ಮಾಡೋದು ಅಂತ. ಒಂದೊಂದೇ ಸಣ್ಣ ಸಣ್ಣ ಗಿಡದಲ್ಲಿ ಅಂದರೆ ಪಾಟಲ್ಲಿ ಇರ್ತಕ್ಕಂಥದ್ದನ್ನ ತೆಗೆದುಬಿಟ್ಟು ದೊಡ್ಡ ಪಾಟ್ಗೆ ಹಾಕ್ಕೊಳ್ಳೋಣ, ಚಿಕ್ಕ ಪಾಟ್ನೆಲ್ಲ ಎತ್ತಿಟ್ಬಿಡೋಣ. ಸೊ ನೆಕ್ಸ್ಟು ಏನು ಬೇರೆ ಗಿಡಗಳನ್ನೆಲ್ಲ ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಇರೋದೇ ತುಂಬಾ ಗಿಡಗಳಿದ್ದಾವೆ, ಅದನ್ನೇ ಮೇಂಟೈನ್ ಮಾಡ್ಕೊಳ್ಳೋಣ. ಇರೋ ಟೈಮಲ್ಲಿ ಅಷ್ಟು ಮೇಂಟೈನ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಪ್ರತಿ ಟೈಮು ಎರಡೆರಡು ಟೈಮು ಬೇಸಿಗೆಗಾಲದಲ್ಲಿ ನೀರು ಹಾಕಬೇಕಾಗುತ್ತೆ, ಮತ್ತು ಮಳೆಗಾಲದಲ್ಲಿ ಸ್ವಲ್ಪ ಗಿಡಗಳು ಹಾಳಾಗೋ ಚಾನ್ಸಸ್ಸು ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಆದಷ್ಟು ಕಡಿಮೆ ಗಿಡಗಳನ್ನ ಇಟ್ಕೊಳ್ಳೋಣ ಅಂತ ಹೇಳಿ ಇವಾಗ ಕೆಲವೊಂದು ಹೋಗಿರ್ತಕ್ಕಂಥ ಗಿಡಗಳನ್ನೆಲ್ಲ ಮಣ್ಣೆಲ್ಲ ತೆಗೆದ್ಬಿಟ್ಟು ಅದನ್ನು ಪಾಟ್ನೆಲ್ಲ ತೆಗೆದಿಟ್ಕೊಂಡ್ಬಿಡ್ತೀನಿ. ಸೊ ಜಸ್ಟ್ ಇವಾಗ ಕೆ ಈ ನಾನೊಂದು ಡ್ರ್ಯಾಗನ್ ಫ್ರೂಟ್ ಗಿಡದ್ದು ತುಂಬಾ ಸತ್ತೆ ಬೆಳ್ಕೊಂಡ್ಬಿಟ್ಟಿತ್ತು. ಈ ಒಂದು ಸತ್ತೆನೆಲ್ಲ ತೆಗೆದ್ಬಿಟ್ಟು ಇದನ್ನು ನಾನು ದೊಡ್ಡ ಪಾಟ್ಗೆ ರೀಪ್ಲೇಸ್ಮೆಂಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಕೋಕೋ ಪಿಟ್ಟು ಮತ್ತು ಮಣ್ಣನ್ನು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ ಪಾಟಿಗೆ. ಇದು ನೋಡಿ, ಈ ಥರ ಸತ್ತೆ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ನಾವು ಬೇರೆ ಪಾಟಿಗೆ ಹಾಕ್ಕೊಂಡಾಗ ಅದು ಸ್ವಲ್ಪ ಬೇರು ಬಿಡೋದಕ್ಕೂ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ದೊಡ್ಡ ಪಾಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಡ್ರ್ಯಾಗನ್ ಫ್ರೂಟು ನಾನು ಆನ್ಲೈನಲ್ಲಿ ತರಿಸಿದ್ದೆ.
ಒಂದು ಇನ್ನೊಂದು ಪಾಟಲ್ಲೂ ಸಹ ಚಿಕ್ಕ ಪಾಟ್ ಇದೆ, ಅದನ್ನು ಸಹ ರೀಪ್ಲೇಸ್ಮೆಂಟ್ ಮಾಡಿಕೊಂಡು ದೊಡ್ಡ ಪಾಟ್ಗೆ ಹಾಕ್ಕೊಬೇಕು. ಈ ಥರ ಗಿಡಗಳನ್ನ ನಾವು ಹಾಕೋದು ಮುಖ್ಯ ಅಲ್ಲ, ಅದನ್ನು ಮೇಂಟೈನ್ ಮಾಡೋದು ತುಂಬಾ ಮುಖ್ಯ. ಒಂದೊಂದು ಟೈಮು ಅದು ಅದು ಕೂಡ ನಮ್ಮ ಮನುಷ್ಯರ ಥರನೇ, ನಾವು ಎಷ್ಟು ಪ್ರೀತಿಯಿಂದ ನಾವು ಅದನ್ನು ಆರೈಕೆ ಮಾಡ್ತೀವಿ, ಆಗ ಅವು ಕೂಡ ಚೆನ್ನಾಗಿ ಆ ಒಂದು ಹೂವು ಬಿಡೋದಾಗಿರ್ಬೋದು, ಹಣ್ಣು ಬಿಡೋದಾಗಿರ್ಬೋದು ಎಲ್ಲ ಮಾಡುತ್ತವೆ. ಅದೇ ನಾವು ಆರೈಕೆ ಮಾಡಲಿಲ್ಲ ಅಂತಂದರೆ ಅದು ಅದು ಕೂಡ ನಮಗೆ ಏನು ರೆಸ್ಪಾನ್ಸ್ ಮಾಡೋದೇ ಇಲ್ಲ. ಈ ರೋಸ್ ಗಿಡಗಳು ಅಷ್ಟೇ, ತುಂಬಾ ರೋಸ್ ಗಿಡಗಳಿದ್ವು. ಕೆಲವೊಂದೆಲ್ಲ ಹುಳು ಎಲ್ಲ ಆಗಿ ಹೊರಟೋದ್ವು. ಇನ್ನು ಸ್ವಲ್ಪ ಕೆಲವೊಂದು ಹೂವು ಎಲ್ಲ ಚೆನ್ನಾಗಿ ಬಿಡೋವಂಥದ್ದು ಇದ್ದಾವೆ. ಸೊ ಹಾಗಾಗಿ ಅದನ್ನು ಕೂಡ ನಾನು ಈ ಥರ ದೊಡ್ಡ ಪಾಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕ ಪಾಟ್ಗೆ ಹಾಕ್ಬಿಟ್ಟಿದ್ದೆ ಆವಾಗ, ಇವಾಗ ಸ್ವಲ್ಪ ದೊಡ್ಡ ಪಾಟ್ಗೆ ಹಾಕ್ಕೊಂಡು ಅಟ್ಲೀಸ್ಟ್ ಕೆಲವು ಉಳ್ದಿರೋಂಥ ಗಿಡಗಳನ್ನಾದ್ರೂ ಉಳಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ಥರ ನಾನು ಮಿಕ್ಸಿಂಗ್ ಮಾಡ್ಕೊಳ್ತಾ ಇದ್ದೀನಿ ಮಣ್ಣೆಲ್ಲ. ಮತ್ತು ಈ ಮಣ್ಣನ್ನು ಸಹ ನಾನು ಒಂದು ಕ ಅಂದರೆ ಬ್ಯಾಗ್ ಒಳಗೆ ಹಾಕಿ ಇಟ್ಕೊಂಡಿರ್ತೀನಿ. ಎಂತಕಾದ್ರೂ ಸಡನ್ನಾಗಿ ಮಣ್ಣೆಲ್ಲ ಕಡಿಮೆ ಆಯಿತು ಅಂತಂದರೆ ಅದಕ್ಕೆ ಮಿಕ್ಸಿಂಗ್ ಮಾಡಿ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ. ಸೊ ಈ ಸಾರಿ ಅಂತೂ ತುಂಬಾ ತುಂಬ ಗಿಡಗಳು ಹಾಳಾಗಿದ್ದಾವೆ. ದಾಸವಾಳದ ಗಿಡಕ್ಕೆ ಒಂದು ಹುಳು ಹಣ್ ಅಂಟಿ ಅದಂತೂ ಸಿಕ್ಕಾಪಟ್ಟೆ ಒಂದು ಏಳೆಂಟು ಟೈಪ್ ವೆರೈಟೀಸಲ್ಲಿ ದಾಸವಾಳದ ಗಿಡ ಹಾಕಿದ್ದೆ. ಆ ಒಂದು ದಾಸವಾಳದ ಗಿಡನೂ ಸಹ ಹೊರಟೋದ್ವು. ಇನ್ನು ಒಂದು ಮೂರು ಕಲರ್ ಮಾತ್ರ ಇದ್ದಾವೆ. ನನಗಂತೂ ಗಿಡ ಅಂದರೆ ತುಂಬಾ ಇಷ್ಟ. ಬಟ್ ಇವಾಗ ಕೆಲಸದ್ದು ಬ್ಯುಸಿಯಲ್ಲಿ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗಿಬಿಟ್ಟಿದೆ. ಆದಷ್ಟು ಇವಾಗ ಇರೋ ಅಂಥ ಗಿಡಗಳನ್ನ ಉಳಿಸ್ಕೊಂಡು ಅವನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು. ಸೊ ಸಂಡೇ ಆಗಿದ್ದರಿಂದ ಒಂದು ಫಂಕ್ಷನ್ ಇತ್ತು. ನಾನು ಮತ್ತು ನನ್ನ ಮಗ ಒಂದು ಫಂಕ್ಷನ್ ಅಟೆಂಡ್ ಮಾಡಿಕೊಂಡು ಆನ್ the way ಬರ್ತಾ ಇಲ್ಲಿ ರೋಡ್ ಮನ್ ಪಕ್ಕದಲ್ಲೇ ಒಂದು ಈ ಮಡಿಕೆ ಪಾಟ್ನ ಸೇಲ್ ಮಾಡ್ತಿದ್ರು.
ಎಷ್ಟು?
ಸೊ ನೋಡಿದ ತಕ್ಷಣ ತೊಗೊಳ್ಬೇಕು ಅನಿಸ್ತು.
ಫಿಫ್ಟಿ ಆಗುತ್ತೆ. ತ್ರೀ ಫಿಫ್ಟಿ ಎರಡು ಫೋರ್. ಇದು ತ್ರೀ ಫಿಫ್ಟಿನಾ? ಅದ್ರ ಮೇಲೆ ಮುಚ್ಳ ಕೊಡೋದಿಲ್ವಾ? ಮುಚ್ಳ ಸೇರಿಸಿ. ಇದು
ಇದು ನಿಯರ್ ಬೈ ಮಾಗಡಿ ರೋಡ್ ಹತ್ರ ಬರ್ತಾ ನಾನು ತೊಗೊಂಡಿದ್ದು.
ಕಡಿಮೆ ಮಾಡ್ಕೊಳ್ಳಿ.
ಇಲ್ಲಿ ಚೆನ್ನೇನಹಳ್ಳಿ ಅಂತ ಇದೆ. ಸೊ ರೋಡಲ್ಲಿ ಇದನ್ನ ಇಟ್ಕೊಂಡಿದ್ದಾರೆ.
ಹಾ,
ನಾನು ಫಂಕ್ಷನ್ ಮುಗಿಸ್ಕೊಂಡು ಬರ್ತಾ ಇದ್ದೆ.
ಅಯ್ಯೋ ಬಾಟಲ್ ಅದು ಮುಟ್ಬೇಡ, ಹೊಡ್ದಿರೋದು ಹೊಡ್ದು.
ಬರ್ತಾ ಇರ್ಬೇಕಾದ್ರೆ ನಾನು ಇದನ್ನು ಪಾಟ್ಸ್ ನೋಡಿದ ತಕ್ಷಣ ಸೊ ತೊಗೊಳ್ಳೋಣ ಅಂತ ಅನ್ನಿಸ್ತು. ಸೊ ರೈಸ್ ಮಾಡಲಿಕ್ಕೆ, ಸಾಂಬಾರು ಮಾಡೋದಕ್ಕೆ, ಮತ್ತು ಹಾಲು ಕಾಯಿಸೋದಕ್ಕೆ, ಮತ್ತು ಏನಾದರೂ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಬಾಣಲಿ ಇಷ್ಟು ತೊಗೊಳ್ಬೇಕಾಗಿತ್ತು.
ಇದು ಗ್ಯಾ ಇದು ಗ್ಯಾಸ್ ಮೇಲೆ ಇಡ್ಬೋದಲ್ವಾ
ಸೊ ಇಲ್ಲೇ ಎಲ್ಲ ನೋಡಿದೆ, ಕಲೆಕ್ಷನ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿತ್ತು. ಹಾಗಾಗಿ ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟು ಗಾಡಿ ನಿಲ್ಲಿಸಿ ಸೈಡಿಗೆ ಹಾಕಿ ವ್ಯಾಪಾರ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ಸೊ ತುಂಬಾ ರೈಟ್ ಹೇಳ್ತಾರೆ, ಮಣ್ಣಿಂದಲ್ವಾ, ಸೊ ಹಾಗಾಗಿ ಅವರು ನಾವು ಹೊರಗಡೆ ಸ್ಟೀಲಿಂದು ಅದಕ್ಕೇ ಅಷ್ಟು ರೈಟ್ ಹೇಳಿರ್ತಾರೆ.
ಮೇಡಮ್? ಬಾಂಡ್ಲಿ ತರದ್ ತೋರಿಸಿ ಒಂದು. ಇಡು, ಇದೊಂದು ಇಡ್ಲಿ.
ಇದು ಮಣ್ಣು ಅಂತ ಅಂದಮೇಲೆ ಅವ್ರು ರೇಟ್ ಹೇಳಲೇಬೇಕಲ್ವ ಅಷ್ಟು.
ಬಾಂಡ್ಲಿ ಇದೆಷ್ಟು
ಸೊ ಹಾಗಾಗಿ ಸ್ವಲ್ಪ ಬಾರ್ಗೇನ್ ಮಾಡಿಕೊಂಡು ನಂತರ ನಾನು ಟೂ ತ್ರೀ ಹಂಡ್ರೆಡ್ ಇದ್ದರೆ ಟೂ ಹಂಡ್ರೆಡು ಟೂ ಫಿಫ್ಟಿ ಕೇಳ್ತಿದ್ದೆ.
ಮೇಡಮ್? ಕಡಿಮೆ ಮಾಡ್ಕೊಳ್ಳಿ.
So totally ಇದೆಷ್ಟು ಮೇಡಮ್? ಕಡಿಮೆ ಮಾಡ್ಕೊಳ್ಳಿ ಅದನ್ನ. ಅಲ್ಲ, ನಾವು ತಗೋತಿದೀವಿ ಇಷ್ಟೊಂದು, ನೀವು ಕಡಿಮೆ ಮಾಡ್ಕೊಳ್ಬೇಕಲ್ವಾ?
ನಾನು ಸುಮಾರು ಒಂದು ಏಯ್ಟ್ ಹಂಡ್ರೆಡ್ ರುಪೀಸಷ್ಟು ಪರ್ಚೇಸ್ ಮಾಡಿದೆ. ಸೊ ಏನೆಲ್ಲ ಪರ್ಚೇಸ್ ಮಾಡಿದೆ ಅಂತ ನಾನು ಮನೆಗೆ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗೂ ಇದ್ವು ಮಡಿಕೆಗಳು. ಸೊ ರೈಸ್ ಮಾ ಸಣ್ಣದ್ರಿಂದ ಹಿಡಿದು ದೊಡ್ಡದ ಸೈಜಲ್ಲೆಲ್ಲ ಇತ್ತು. ಮತ್ತು ಒಂದು ನೀರು ಕುಡಿಯೋದಾಗಿರ್ಬೋದು, ಗ್ಲಾಸಸ್ಸು ಮತ್ತು ತಟ್ಟೆ ಎಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ ಅಂದರೆ ಅಂದರೆ ಯೂಸ್ ಮಾಡೋದು ತುಂಬಾ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು. ಸೊ ನನಗೆ ಸ್ವಲ್ಪ ಅಭ್ಯಾಸ ಇದೆ ಮಡಿಕೆನ ಯೂಸ್ ಮಾಡೋದು ಯಾವ ರೀತಿ, ಮತ್ತು ಅದನ್ನು ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ಯಾವ ಥರ ಅದನ್ನು ಯೂಸ್ ಮಾಡಬೇಕು ಮತ್ತು ಯಾವ ಥರ ಅದನ್ನು ನಾವು ಗ್ಯಾಸಲ್ಲಿಟ್ಟರೆ ಹೊಡಿ ಹೊಡಿಯೋದಾಗೋದಾಗಿರ್ಬೋದು, ಅದನ್ನೆಲ್ಲ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಸೊ ನಾನು ಇದನ್ನು ತೊಗೊಂಡು ಬಂದೆ ರೈಸ್ ಮಾಡೋದಕ್ಕೆ ಅಥವಾ ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿ ಈ ಒಂದು ಮಡಿಕೆನ. ನಂತರ ಇದು ನೋಡಿ ಚೊಂಬು, ಏನು ಯಾವ ರೀತಿ ಚೊಂಬು ಇದೆ ಅಂತಂದರೆ ನಾವು ಮನೆಯಲ್ಲಿ ಯಾವ ಥರ ಸ್ಟೀಲ್ ಚೊಂಬು ಮಾಡಿರ್ತಾರಲ್ಲ ಆ ಥರನೇ ಚೊಂಬು. ಮತ್ತು ಅದಕ್ಕೆ ಮೇಲೆ ಒಂದು ಹಾಲು ಕಾಯಿಸೋದಕ್ಕೆ ಅಂತ ಹೇಳಿಬಿಟ್ಟು ಈ ಒಂದು ಮಡಿಕೆ, ಮತ್ತು ಮತ್ತು ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಈ ಥರ ಒಂದು ಬಾಣಲಿ ಬಾಣಲಿ ಟೈಪಲ್ಲಿ ತೊಗೊಂಡಿದ್ದೆ. ಸೊ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ನಾನು ಸ್ವಲ್ಪ ಎಲ್ಲ ಹೊಸದು ಅಲ್ವಾ, ಹಾಗಾಗಿ ಕ್ಲೀನ್ ಮಾಡಿ ನಂತರ ಇದಕ್ಕೆ ಸ್ವಲ್ಪ ನೀರನ್ನ ತುಂಬಿಸಿ ಒಂದು ದಿವಸ ಎಲ್ಲ ಹೀಗೆ ಇಡ್ತೀನಿ. ಸೊ ನಂತರ ನಾನು ಈ ಒಂದು ಮಡಿಕೆದೇ ಪಾತ್ರೆನ ಯಾವ ಥರ ಯೂಸ್ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ಒಂದು ದಿವಸ ಫುಲ್ಲನ್ನು ಈ ಥರ ಮಡಿಕೆಯಲ್ಲಿ ನೀರು ಹಾಕಿ, ಹೊಸ ಮಡಿಕೆ ಆಗಿರೋದ್ರಿಂದ ಈ ಥರ ನೀರು ಹಾಕಿ ಒಂದು ದಿವಸ ಎಲ್ಲ ಬಿಡಬೇಕು. ನಂತರ ಇದನ್ನು ನಾನು ಮತ್ತೆ ನೀರು ಹಾಕಿ ಬಿಸಿ ಮಾಡಿ ಆ ಒಂದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಆ ನೀರೆಲ್ಲ. ಸೊ ಇದನ್ನು ಯಾವ ಥರ ಮಾಡೋದು ಅಂತ ನಾನು ನೆಕ್ಸ್ಟು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಇಲ್ಲಿಗೆ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತ ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ನನ್ನ ಒಂದು ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ thank you for watching.